ನಮಸ್ಕಾರ, ನಾನು ನಿಮ್ಮ ಅರುಣ ರಜಪೂತ್. ಬೆಟ್ಟಿಂಗ್ ಆ್ಯಪ್ಗಳನ್ನ ಪ್ರಮೋಟ್ ಮಾಡ್ತಿದ್ದಾರಲ್ಲ, ಆ ಬೇವರ್ಸಿಗಳಿಗೆ, ಆ ಬಿಕ್ನಾಸಿಗಳಿಗೆ, ಹುಡುಗನಾಗಿರ್ಬೋದು ಹುಡುಗಿರೇ ಆಗಿರ್ಬೋದು, ಅವರಿಗೆ ಮಾಡ್ತಾರಂಥ ವೀಡಿಯೋ. ಇತ್ತೀಚೆಗೆ ಒಂದು ಟ್ರೆಂಡ್ ಶುರು ಆಗ್ಬಿಟ್ಟಿದೆ. ಹೆಂಗೆ ಅಂದರೆ, ಐನೂರು ಹಾಕ್ತೀನಿ, ಸಾವಿರ ಹಾಕ್ತೀವಿ. ಈ ಡಿಜಿಟಲ್ ಬೆಗ್ಗರ್ಗಳು ಬೇರೆ, ಅದರಲ್ಲಿ ಡಿಜಿಟಲ್ ಬೆಗ್ಗರ್ಸ್ಗಳು ಬೇರೆ. ಈ ಡಿಜಿಟಲ್ ಬೆಗ್ಗರ್ಗಳು ಹೆಂಗೆ ಅಂದರೆ, ನೀವುಗಳು ಇನ್ಸ್ಟಾಗ್ರಾಮಲ್ಲಿ ಹೋಗಿ, ಅಣ್ಣ ನಮ್ಮ ತಾಯಿಗೆ ಹುಷಾರಿಲ್ಲ, ನಮ್ಮ ತಾಯಿಗೆ ಇದು ಹಾಕಬೇಕು, ನಮ್ಮ ತಾಯಿಗೆ ಸೀರೆ ಕೊಡಿಸ್ಬೇಕು, ಅಣ್ಣ ನನ್ನ ಹೆಂಡತಿ ಹುಷಾರಿಲ್ಲ, ನನ್ನ ಹೆಂಡತಿಗೆ ಇದು ಮಾಡಿಸ್ಬೇಕು, ಅಣ್ಣ ನನ್ನ ಹೆಂಡತಿ ಫಸ್ಟ್ ನೈಟ್ಗೆ ಹೋಗ್ಬೇಕು, ಹೂ ಕೊಡು, ಹೂ ತಗೊಂಡೋಗಿ ದುಡ್ಡಿಲ್ಲ, ಹೂ ಹೋಗಿ ಒಂದು ಐನೂರು ರೂಪಾಯಿ ಹಾಕಿ. ನಾವು ನನ್ನ ಮಕ್ಕಳ ನೀವು ಒಂದು ಕೆಲಸ ಮಾಡಿಬಿಟ್ರು, ನೀವುಗಳೆಲ್ಲ ಹೋಗಿ ಈ ದೇವಸ್ಥಾನ ಮುಂದೆ ಕೂತ್ಕೊಂಡು ತಟ್ಟೆ ಹಿಡ್ಕೊಂಡು ಕೂತ್ಕೊಂಡ್ಬಿಟ್ರು ಲಾಯಕ್ ನೀವು. ಸುಮ್ಮನೆ ಯಾಕೆ ಇನ್ಸ್ಟಾಗ್ರಾಮನ್ನು, ಫೇಸ್ಬುಕ್ನ, ವಾಟ್ಸಪ್ನ ಯೂಸ್ ಮಾಡ್ಕೊಂಡು ಇದ್ರೊಳಗೆ ಬಂದ್ಬಿಟ್ಟು ಕಮೆಂಟ್ ಸೆಕ್ಷನ್ಲಿ ಹಣ ಐನೂರು ಹಾಕಿ, ಹಣ ಸಾವಿರ ಹಾಕಿ ಅಂತ ಬಂದು ಭಿಕ್ಷೆ ಬೇಡ್ಕೊಂಡು ಹೋದ್ರ ನಿಮ್ದೊಂದು ಜೀವನ ಏನ್ರ ಮರೆಯ? ಇದು ಒಂದು ಜೀವನನ? ಆಯಿತು. ಇನ್ನು ಇವ್ರುಗಳಿಗೆ ಪ್ರವೋಕ್ ಮಾಡೋ ಥರ, ಓ ಅಣ್ಣ ತಮ್ಮ ತಗೊಳ್ಳೋ ನೀನು ನನ್ನ ತಮ್ಮನ ಥರ, ತಗೊಳ್ಳೋ ನೀನು ನನ್ನ ತಂಗಿ ಥರ, ತಗೊಳ್ಳೋ ನೀನು ನಮ್ಮ ಅಕ್ಕನ ಥರ, ನೀ ತಗೊಳ್ಳೋ ನೀನು ನಮ್ಮ ಅಣ್ಣನ ಥರ ಅಂತ ಹೇಳಿ ಐನೂರು ಸಾವಿರ ಹಾಕೋದು. ಅದಕ್ಕೆ ಪುಣ್ಯಾತ್ಮ ಅಂತ ಒಂದು ಸಾಂಗ್ ಬೇರೆ ಬಿಡ್ಕೊಂಬಿಡೋದು, ಬ್ಯಾಕ್ಗ್ರೌಂಡ್ ಬಿ ಜಿ ಎಮ್ ಹಾಕೊಳ್ಳೋದು, ಮಿಲಿಯನ್ ಗಟ್ಟಲೆ ವ್ಯೂಸು, ಮಿಲಿಯನ್ ಗಟ್ಟಲೆ ಫಾಲೋವರ್ಸು. ಆಮೇಲೆ ಬರ್ತಾರೆ ಅಸಲಿ ಆಟ ಅಲ್ಲಿ ಸ್ಟಾರ್ಟ್. ಹೆಂಗೆ ಬೆಟ್ಟಿಂಗ್ ಆ್ಯಪ್ಗಳು ಪ್ರಮೋಟ್. ಒಂದೊಂದು ಬೆಟ್ಟಿಂಗ್ ಆ್ಯಪ್ಗಳಲ್ಲಿ ಈ ನನ್ನ ಮಕ್ಳುಗಳು ತಗೊಳ್ಳೋದು ಒಂದರಿಂದ ಎರಡು ಲಕ್ಷ, ಬರೋಬ್ಬರಿ ಎರಡರಿಂದ ಮೂರು ಲಕ್ಷ. ಈ ದುಡ್ಡನ್ನು ತಗೊಂಡು ನಿಮ್ಮ ಮನೆಗಳೇ ಹಾಳು ಮಾಡ್ತಿದ್ದಾರೆ. ಅದನ್ನು ಸ್ವಲ್ಪ ತಲೆಯಲ್ಲಿ ಇಟ್ಕೊಳ್ಳಿ. ಇತ್ತೀಚೆಗೆ ಆಶಾ ಸಾಯಿ ವಿಷಯದಲ್ಲೂ ಕೂಡ ಇದು ಪ್ರೂವ್ಡ್ ಆಗಿದೆ. ಈ ಬೆಟ್ಟಿಂಗ್ ಆ್ಯಪ್ಗಳನ್ನ ಪ್ರಮೋಟ್ ಮಾಡ್ಕೊಂಡು ಎರಡೆರಡು ಮೂರು ಮೂರು ಲಕ್ಷ ತಿಂಗಳಿಗೆ ಒಂದು ಮಿಲಿಯನ್ ಇರೋಂಥ ಇನ್ಸ್ಟಾಗ್ರಾಮ್ ಫಾಲೋವರ್ಸ್ಗೆ ಒಂದು ನಾಲ್ಕೈದು ಪ್ರಮೋಟ್ ಬಂದು ಎಷ್ಟಾಯಿತು? ಹತ್ತು ಲಕ್ಷದ ಮೇಲೆ ದುಡ್ಡಾಯಿತು. ನಿಮ್ಗಳಿಗೆ ಚಿಲ್ಲರೆಗಳ ಥರ ಒಂದು ಐವತ್ತು ಸಾವಿರ ಬಿಸಾಕ್ತಾರೆ, ಒಂಬತ್ತು ಲಕ್ಷ ಅವ್ರು ಮನೇಲಿ ಇಟ್ಕೊಂತಾರೆ, ನಿಮ್ಮ ಮನೆಗಳ ಹಾಳು ಮಾಡ್ತಾರೆ. ನೀವುಗಳು ಬೆಟ್ಟಿಂಗ್ ಆಡ್ತೀರಾ, ಅವ್ರು ಹೇಳ್ದ ಅವಿಯೇಟ್ರಲ್ಲಿ ದುಡ್ಡು ಬಂತು, ಇನ್ನೊಂದು ದುಡ್ಡು ಬಂತು, ಮತ್ತೊಂದ್ರಲ್ಲಿ ದುಡ್ಡು ಬಂತು ಅಂತ ಹೇಳೋದು, ಬೆಟ್ಟಿಂಗ್ ಆಡೋದು, ಸಾಲ ಸೂಲ ಮಾಡೋದು, ಊರು ಬಿಟ್ಬಿಡೋದು, ಫೈನಲ್ ಆಗಲೇ ಇಲ್ಲ ಎದುರ್ಸೋಕ್ಕೆ ಸಾಲಗಾರರು ಅಂದಾಗ ನೇಣಾಕೊಂಡು ಸಾಯೋದು. ಹೇಳ್ಬೇಕು ಅಂದರೆ ಈ ಬೆಟ್ಟಿಂಗ್ ಆ್ಯಪ್ಗಳನ್ನ ಪ್ರಮೋಟ್ ಮಾಡೋ ಅಂಥವ್ರೆ ಅವ್ರ ಸಾವುಗಳಿಗೆ ನೇರವಾದ ಕೊಲೆಗಾರರು ಅನ್ಬೋದು. ನಿಜಕ್ಕೂ ನಾಚಿಕೆ ಆಗಬೇಕು. ನಿಮ್ಮನ್ನು ಫಾಲೋ ಮಾಡೋದು ನೀವುಗಳು ಮಾಡೋದ ಈ ರೀಲ್ಸ್ಗಳು, ಇಲ್ಲೇ ಕಂಟೆಂಟ್ಗಳು, ಇಲ್ಲಾಂದರೆ ಇನ್ನೊಂದು ಬಿಚ್ಕೊಂಡು ತೋರಿಸಿರ್ತಾರಲ್ಲ, ಅದನ್ನು ನೋಡ್ಬಿಟ್ಟು ಫಾಲೋ ಮಾಡಿರ್ತಾರೆ. ನೀವು ಬೆಟ್ಟಿಂಗ್ ಆ್ಯಪ್ಗಳನ್ನ ಪ್ರಮೋಟ್ ಮಾಡಿ ಅದನ್ನು ನಾವು ನೋಡ್ಕೊಂಡು ನಾವು ಬೆಟ್ಟಿಂಗ್ ಆಡಿ ನಮ್ಮ ಮನೆಗಳು ಹಾಳು ಮಾಡ್ಕೊಂಡು ಹೋಗ್ತೀವಿ ಅಂತಲ್ಲ, ನಿಮ್ಮ ಮನೆಗಳು ದೀಪ ಬೆಳೆಸೋಕ್ಕೆ ಕಂಡೋ ಮನೆ ಕಂಬಗಳನ್ನ ಮುರಿದಾಕೊಂಡು ತಿರುಗ್ತಿದ್ದೀರಲ್ಲ, ನೀವೆಲ್ಲ ಮನುಷ್ಯ. ನೀವು ಈ ಬೆಟ್ಟಿಂಗ್ ಆ್ಯಪ್ಗಳು ಪ್ರಮೋಟ್ ಮಾಡೋ ಬದಲು ಹೋಗಿ ಎಲ್ಲ ದೇವಸ್ಥಾನಗಳ ಮುಂದೆ ಭಿಕ್ಷೆ ಬೇಡಿ. ನೀವುಗಳು ಅಷ್ಟೇ ಹೋಗಿ ದೇವಸ್ಥಾನಗಳ ಮುಂದೆ ಎಲ್ಲ ಭಿಕ್ಷೆ ಬೇಡ್ಕೊಂಡು ಕೂತ್ಕೊಳ್ಳಿ. ಇಂಥ ಒಂದು ಬ ಇಂಥದ್ದೊಂದು ಜೀವನ ಮಾಡ್ಬೇಕು, ಇಂಥ ಭಯ ಬೇವರ್ಸಿ ಜೀವನನ. ಕಂಡರ ಮನೆ ಗಂಡು ಮಕ್ಕಳು, ಕಂಡರ ಮನೆ ಹೆಣ್ಮಕ್ಳುಗಳು, ಎಷ್ಟು ಜನ ಜೀವನ ಹಾಳಾಗ್ತದೆ. ಕೆಲವು ಹುಡುಗಿರಂತೂ ಪ್ರಮೋಟ್ ಮಾಡೋದೇ ಒಂದು ದಂಧೆ ಮಾಡ್ಕೊಂಬಿಟ್ಟಿದ್ದೀರಾ ನೀವುಗಳು. ನೀವು ವಿಚಿತ್ರ ಬಟ್ಟೆಗಳು, ಥೂ, ನಾವು ನಮಗೆ ವೃದ್ಧಿ ಬೆಂಕಿ ಆಗ್ಬಿಡ್ತೀವಿ. ನಿಮ್ಗಳ ಆಡೋದು ಅವತಾರಗಳು ನೋಡ್ಬಿಟ್ಟು, ಆ ಅವತಾರಗಳು ನೋಡ್ಕೊಂಡು ಹೆಂಗೋ ಫಾಲೋ ಮಾಡ್ಕೊಂಡು ಬಂದ್ಬಿಟ್ಟಿರ್ತವೆ ಜೊಲ್ ಸುರ್ಸೋ ಅಂತ ಹುಡುಗರುಗಳು. ಅದ್ರಲ್ಲಿ ಬೇರೆ ಕೊನೆ ಪ್ರಮೋಟ್ ಮಾಡ್ತೀವಿ ಅಂತೇಳಿ ಪ್ರಮೋಟ್ ಮಾಡ್ಕೊಂಡು ಹೋಗೋದು. ಎರಡೆರಡು ಮೂರು ಲಕ್ಷ ನೀವು ಇಸ್ಕೊಂಬಿಡೋದು. ಇವ್ ನೀನು ಆಡ್ಕೊಂಬಿಟ್ಟು ಅವ್ನ ಮನೆ ಹಾಳು ಮಾಡ್ಕೊಂಡು ಹೋಗ್ಬಿಡ್ಲಿ, ಅವ್ನು ಸಾಲ ಮಾಡ್ಕೊಂಡು. ಅವ್ನು ನಿಮ್ಮ ಅಬ್ದಿರ್ ಬಂದು ಕಟ್ತಾರಲ್ಲ ದುಡ್ಡ, ಇಲ್ಲ ಅವ್ನು ಸತ್ತಾಗ ಅವ್ನು ಸತ್ತಾಗ ಅವ್ರ ಮನೆಗಳು ಶಾಪ ಆಗ್ತಾರಲ್ಲ, ಅವೆಲ್ಲ ನೇರವಾಗಿ ನಿಮ್ಮ ಮನೆಗಳಿಗೆ ತಗಬೇಕು. ಈ ಬೆಟ್ಟಿಂಗ್ ಆ್ಯಪ್ಗಳನ್ನ ಪ್ರಮೋಟ್ ಮಾಡ್ತಿದ್ದೀರಲ್ಲ, ನಿಮ್ಮ ಮನೆಗಳು ನೇರವಾಗಿ ಹಾಳಾಗೋಗಿ ಬೆಂಕಿ ಬಿದ್ದು ಹೋಗ್ಬಿಡ್ಲಿ, ಬೆಕ್ಕುಟ್ಟೋಗ್ಬಿಡ್ಲಿ. ಈ ಬೆಟ್ಟಿಂಗ್ ಆ್ಯಪ್ಗಳನ್ನ ಪ್ರಮೋಟ್ ಮಾಡ್ಕೊಂಡು ಕಂಡೋ ಮನೆ ಹಾಳು ಮಾಡಕ್ಕೆ ಹೊರಟಿರಲ್ಲ, ನಿಮ್ಮ ಮನೆಗಳಿಗೆ ಬೆಂಕಿ ಬಿದ್ದು ಹಾಳಾಗಿ ಇನ್ನೇನಾರು ಇದ್ದರೆ ಅವೆಲ್ಲ ನಿಮಗೆ ಆಗೋಗ್ಲಿ ಬೇವರ್ಸಿಗಳ. ಥು.